ಲಕ್ಷಾಂತರ ಜನ ಒಟ್ಟಿಗೆ ಬಂದು ಬೆಂಗಳೂರನ್ನ ಸೇರ್ಕೊಂಡಿಲ್ಲ, ಲಕ್ಷಾಂತರ ಜನ ಕರ್ನಾಟಕವನ್ನು ಸೇರ್ಕೊಂಡಿಲ್ಲ, ಲಕ್ಷಾಂತರ ಜನ ಭಾರತದೊಳಗಡೆ ಏಕಾಏಕಿ ಬಂದಿಲ್ಲ. ಹಂತ ಹಂತವಾಗಿ 10 ವರ್ಷ 20 ವರ್ಷಗಳಿಂದ ಬಂದು ಸೇರ್ಕೊಳ್ತಾ ಇರುವಂಥದ್ದು, ಏಕಾಏಕಿ ಬಂದಿಲ್ಲ.
नया वॉशिंग मशीन लिया, नया वॉशिंग मशीन लिया बांग्लादेश से आके।
ये क्या है? कोविड का, ये वैक्सीन का है। इससे आधार कार्ड बनाने का कुछ कुछ हेल्प होता है।
नहीं, आधार कार्ड पहले बनाया, वैक्सीन तो बाद में लिया।
ಓ ಅಚ್ಚಾ,
वैक्सीन डाला लिया,
ಒಂದೊಂದಾಗಿ ತಕ್ಕೊಡಿ ಜಿ, ಒಂದೊಂದಾಗಿ ತಕ್ಕೊಡಿ. ಇದು ಬಾಂಗ್ಲಾದೇಶದ್ದು, 5 ವರ್ಷ ಆಗಿದೆ ಬಂತು. ಇವನಿಗೆ ಆಧಾರ್ ಕಾರ್ಡ್ ಸಿಕ್ತಿಲ್ಲಿ. 15,000 ನೈ, ಹಾ, 1,500 ಕೊಟ್ರೆ ಆಧಾರ್ ಕಾರ್ಡ್ ಮಾಡ್ಕೊಡ್ತಾರ ನೋಡ್ರಿ ಆಧಾರ್ ಕಾರ್ಡ್.
15,000।
ಬಾಂಗ್ಲಾದೇಶಿಕರನ್ನ ಬೆಂಗಳೂರಿನಿಂದ ಓಡಿಸ್ಬೇಕು. ಬೆಂಗಳೂರು ಮಾತ್ರ ಅಲ್ಲ, ಕರ್ನಾಟಕದಿಂದ ಓಡಿಸ್ಬೇಕು. ಕರ್ನಾಟಕ ಮಾತ್ರ ಅಲ್ಲ, ಭಾರತದಿಂದಲೇ ಓಡಿಸ್ಬೇಕು. ಈ ಕೆಲಸ ಯಾರು ಮಾಡಬೇಕು? ಸರ್ಕಾರಗಳು ಮಾಡ್ಬೇಕ್ರಿ, ಪೊಲೀಸ್ ಇಲಾಖೆ ಮಾಡಬೇಕು. ಪತ್ತೆ ಹಚ್ಚುವಂತ ಕೆಲಸ ಪೊಲೀಸ್ ಇಲಾಖೆ ಮಾಡಬೇಕು, ಜಿಲ್ಲಾಡಳಿತ ಮಾಡಬೇಕು, ರಾಜ್ಯ ಸರ್ಕಾರ ಮಾಡಬೇಕು, ಕೇಂದ್ರ ಸರ್ಕಾರ ಮಾಡಬೇಕು. ಏನಾದರೂ ಮಾಡ್ತಾ ಇದ್ದಾವಾ? ನಾವು ಪ್ರತಿನಿತ್ಯವೂ ವಿಡಿಯೋಗಳನ್ನ ನೋಡ್ತಾ ಇದ್ದೀವಿ. ಮಿಸ್ಟರ್ puneethkerehalli ಹೋದ್ರಂತೆ, ಬಾಂಗ್ಲಾದೇಶಿಕರನ್ನ ಪತ್ತೆ ಹಚ್ಚಿದ್ರಂತೆ, ಅವರು ವೋಟರ್ ಕಾರ್ಡು, ಆಧಾರ್ ಕಾರ್ಡು ಎಲ್ಲವನ್ನು ತೋರಿಸಿದ್ರಂತೆ, ವಿಡಿಯೋ ಮಾಡಿ ಹಾಕಿದ್ರಂತೆ, ಅವರು ದೇಶಭಕ್ತರಂತೆ, ಅವರನ್ನು ಅರೆಸ್ಟ್ ಮಾಡ್ತಾರಂತೆ, ಅವರ ಪರವಾಗಿ ಘೋಷಣೆ ಕೂಗ್ತಾರಂತೆ. ಹಾಗಾದ್ರೆ ಸರ್ಕಾರಗಳೇನಕ್ಕಿದೆ? ಸರ್ಕಾರಗಳೇನಕ್ಕಿದೆ? ಸಂವಿಧಾನ ಏನಕ್ಕಿದೆ? ಇಲ್ಲಿ ಬಾಂಗ್ಲಾದೇಶಿಯರು ಮಾತ್ರ ಕರ್ನಾಟಕದಲ್ಲಿಲ್ಲ ಸ್ವಾಮಿ. ನಾನು ಕರ್ನಾಟಕದ ವಿಚಾರ ಮಾತನಾಡ್ತಾ ಇದ್ದೀನಿ. ಬಹಳಷ್ಟು ಜನಕ್ಕೆ ಕರ್ನಾಟಕದಲ್ಲಿರುವಂತಹ ಬೆಂಗಳೂರು ರಾಜಧಾನಿನಲ್ಲಿ ಪರಭಾಷಿಕರ ಜೊತೆಗೆ ಪರದೇಶದವರು ವಾಸ ಮಾಡ್ತಾ ಇದ್ದಾರೆ ಅನ್ನೋ ವಿಚಾರ ಯಾರಿಗೂ ಗೊತ್ತಿಲ್ಲ. ಗೊತ್ತಿದ್ದರೂ ಸಹ ನಮಗೆ ಯಾಕೆ ಅಂತೇಳಿ ಅತ್ತ ಕಡೆ ಹೋಗೋದೇ ಇಲ್ಲ. ಇವತ್ತು ಮಾತನಾಡ್ತಾ ಇದ್ದೀರಲ್ಲ ಬಾಂಗ್ಲಾದೇಶಿಕರು ಬಾಂಗ್ಲಾದೇಶಿಕರು ಅಂತೇಳಿ, ಬಾಂಗ್ಲಾದೇಶಿಕರ ಜೊತೆಯಲ್ಲಿ ಬೇರೆ ಬೇರೆ ದೇಶಿಕರು ಸಹ ಇದ್ದಾರೆ. ಬೇರೆ ಬೇರೆ ದೇಶಿಕರು ಸಹ ಅವರ ಪಾಸ್ಪೋರ್ಟು, ಅವರ ವೀಸಾ ಏನೋ ರಿನ್ಯೂವಲ್ ಮಾಡ್ಕೊಳ್ದೆ ಅಲ್ಲೇ ವಾಸ ಮಾಡ್ತಾ ಇರೋದನ್ನ, ಅವರ ದೇಶಕ್ಕೆ ಕಳಿಸ್ತಾ ಇರೋದನ್ನ ನಾವು ನೋಡಿದ್ದೀವಿ. ಲಕ್ಷಾಂತರ ಜನ ಬಾಂಗ್ಲಾದೇಶಿಕರು ಇವತ್ತು ಬೆಂಗಳೂರಿನಲ್ಲಿದ್ದಾರೆ ಅಂತೇಳಿ ಏನೋ ನಮ್ಮ ಮಲ್ಲೇಶ್ವರಂನ ಶಾಸಕರು ಹೇಳ್ತಾರೆ. ಅಧಿಕಾರ ಮಾಡ್ತಾ ಇರುವಂತಹ ಭಾರತೀಯ ಜನತಾ ಪಕ್ಷ ಕೇಂದ್ರದಲ್ಲಿ ಗಡಿಯನ್ನ ಯಾವ ರೀತಿ ಅದನ್ನ ಕಂಟ್ರೋಲ್ ಮಾಡ್ತಾ ಇದೆ, BSF ಅನ್ನ ಯಾವ ರೀತಿ ಕಂಟ್ರೋಲ್ ಮಾಡ್ತಾ ಇದೆ, ಬಾಂಗ್ಲಾದೇಶಿಕರು ಒಳಗಡೆ ಬರೋವರೆಗೂ ಏನ್ ಮಾಡ್ತಾ ಇದ್ರು, ಗೃಹ ಇಲಾಖೆ ಏನ್ ಮಾಡ್ತಾ ಇದೆ, ಇಂಟೆಲಿಜೆನ್ಸ್ ರಿಪೋರ್ಟ್ ಏನ್ ಕೊಡ್ತಾ ಇದೆ, ಇಂಟೆಲಿಜೆನ್ಸ್ ಇಲಾಖೆ ಏನ್ ಮಾಡ್ತಾ ಇದೆ, ಯಾಕೆ ರಿಪೋರ್ಟ್ ಕೊಡ್ತಾ ಇಲ್ವಾ? ಲಕ್ಷಾಂತರ ಜನ ಒಟ್ಟಿಗೆ ಬಂದು ಬೆಂಗಳೂರನ್ನ ಸೇರ್ಕೊಂಡಿಲ್ಲ, ಲಕ್ಷಾಂತರ ಜನ ಕರ್ನಾಟಕವನ್ನು ಸೇರ್ಕೊಂಡಿಲ್ಲ, ಲಕ್ಷಾಂತರ ಜನ ಭಾರತದೊಳಗಡೆ ಏಕಾಏಕಿ ಬಂದಿಲ್ಲ. ಹಂತ ಹಂತವಾಗಿ 10 ವರ್ಷ 20 ವರ್ಷಗಳಿಂದ ಬಂದು ಸೇರ್ಕೊಳ್ತಾ ಇರುವಂಥದ್ದು, ಏಕಾಏಕಿ ಬಂದಿಲ್ಲ.
ಹೆಂಗ್ ಬಂದ್ರು, ಯಾಕೆ ಬಂದ್ರು, ಯಾರ ಏನು ವೈಫಲ್ಯದಿಂದ ಬಂದ್ರು, ಇದ್ರ ಬಗ್ಗೆ ನಾವು ಮಾತಾಡ್ಬೇಕಲ್ಲ. ಒಂದು ಆಧಾರ್ ಕಾರ್ಡ್ 1,500 ಕೊಟ್ರೆ ಆಧಾರ್ ಕಾರ್ಡ್ ಸಿಗುತ್ತೆ ಅನ್ನೋದಾದ್ರೆ, ಆ 1,500 ರೂಪಾಯಿ ಕೊಟ್ಟು ಆಧಾರ್ ಕಾರ್ಡ್ ಮಾಡುವಂಥವ್ರು ಆಧಾರ್ ಕೇಂದ್ರ ಸರ್ಕಾರದ ಅಧೀನದಲ್ಲಿರುವಂತಹ ಆಧಾರ್, ಪ್ಯಾನ್ ಕಾರ್ಡ್ ಕೇಂದ್ರ ಸರ್ಕಾರದ ಅಧೀನದಲ್ಲಿರುವಂತಹ ಪ್ಯಾನ್ ಕಾರ್ಡು ಮತ್ತೆ ಆಧಾರ್ ಸೇವಾ ಕೇಂದ್ರಗಳು ಯಾರ ಕಂಟ್ರೋಲಲ್ಲಿದ್ದಾವೆ? ರಾಜ್ಯ ಸರ್ಕಾರದ ಗೃಹ ಇಲಾಖೆ ಸತ್ತು ಹೋಗಿದೆಯಾ? ಎಲ್ಲವನ್ನು ನಾವು ಪ್ರಶ್ನೆ ಮಾಡ್ಬೇಕಲ್ವಾ? ಏಕಾಏಕಿ ನಾವೇನೋ ರಕ್ಷಣೆ ಮಾಡಿಬಿಡ್ತೀವಿ, ನಾವು ಏನೋ ಬಾಂಗ್ಲಾದೇಶದವ್ರನ್ನ ಪತ್ತೆ ಹಚ್ಚಿಬಿಡ್ತೀವಿ. ಎಷ್ಟು ಪತ್ತೆ ಹಚ್ತೀರಿ? ಪಕ್ಕದಲ್ಲಿ ಇರುವಂಥವರನ್ನೇ ನಾವು ಗುರುತಿಸ್ಕೊಳಕ್ ಆಗ್ತಾ ಇಲ್ಲ. ಮಿಸ್ಟರ್ ಪುನೀತ್ ಕೆರೆಹಳ್ಳಿ ಅಂತ ಟೀಮ್ ಮಾತನಾಡ್ತಾ ಇದೆಯಲ್ಲ, ಇವತ್ತು ಅರೆಸ್ಟ್ ಆಗ್ತೀವಿ, ಒಳಗಡೆ ಹೋಗ್ತೀವಿ, ಬರ್ತೀವಿ, ಅವ್ರಿಗದು ಪ್ರಮೋಷನ್ ಆಗಿದೆ. ಇವತ್ತು ಪುನೀತ್ ಕೆರೆಹಳ್ಳಿಯ ಮೇಲೆ ದೂರು ಕೊಟ್ಟಂಥವ್ರು ಯಾರು? ಯಾರು ಬಾಂಗ್ಲಾದೇಶಿಕರಿಗೆ ದೂರು ಕೊಟ್ಟಿಲ್ಲ, ಯಾರು ಇನ್ನೂ ಧರ್ಮದ ದೂರು ಕೊಟ್ಟಿಲ್ಲ. ಪುನೀತ್ ಕೆರೆಹಳ್ಳಿ ಅನ್ನೋ ಟೀಮ್ ಮೇಲೆ ದೂರು ಕೊಟ್ಟಿರುವಂಥದ್ದು ಹಿಂದೂಗಳೇ, ಸ್ಥಳದ ಮಾಲೀಕರೇ. ಒಬ್ಬ ಹಿಂದೂ ಆಗಿರುವಂಥ ಒಬ್ಬ ವ್ಯಕ್ತಿ ಪುನೀತ್ ಕೆರೆಹಳ್ಳಿ ಮೇಲೆ ದೂರು ಕೊಟ್ಟಿರೋದು FIR ಆಗಿದೆ, ಅವ್ರಿಗೆ ಜಾಮೀನು ಸಿಕ್ಕಿದೆ, ಅದೊಂದು ಪ್ರಮೋಷನ್ ಅನ್ಕೊಂತಾರೆ, ಮಾಡ್ತಾರೆ. ಫಸ್ಟು ನೀವು ಹಿಂದೂ ಹೋರಾಟಗಾರರು, ದೇಶ ರಕ್ಷಕರು ಅಂತ ಹೇಳ್ಕೊಂಡು ಏನೋ ಪಡೆಗಳು ಕಟ್ಕೊಂಡು ಕೂತಿದ್ದೀರಲ್ಲ, ಫಸ್ಟು ಹಿಂದೂಗಳು ಏನಿದಾರಲ್ಲ ಅವರ ಮನಸ್ಸನ್ನ ಗೆಲ್ಲೋದಕ್ಕೆ ಪ್ರಯತ್ನ ಮಾಡಿ, ಒಗ್ಗೂಡಿಸೋಂಥ ಕೆಲಸ ಮಾಡಿ. ಇದನ್ನೇ ನಿಮ್ಮ ಅಕ್ಷರ ಮೀಡಿಯಾ ನಿರಂತರವಾಗಿ ಹೇಳ್ತಾ ಇರುವಂಥದ್ದು. ಯಾಕೆ ಪುನೀತ್ ಕೆರೆಹಳ್ಳಿ ಒಬ್ಬನೇ ಬಾಂಗ್ಲಾದೇಶಿಕರನ್ನ ಕಂಡುಹಿಡಿಯಕ್ಕೆ ಹೋಗ್ಬೇಕಾ? 100 ವರ್ಷದ RSS ಯಾಕೆ ಮಾಡ್ತಾ ಇಲ್ಲ ಕೆಲಸ? ವಿಶ್ವ ಹಿಂದೂ ಪರಿಷತ್ ಯಾಕೆ ಕೆಲಸ ಮಾಡ್ತಾ ಇಲ್ಲ? ಯಾತಕ್ಕೆ ಮಾಡ್ತಾ ಇಲ್ಲ? ಮಾಡ್ಬೋದಾಗಿತ್ತಲ್ಲ. 100 ವರ್ಷದ ಸಂಘಟನೆ, ನಾನು ದೂಷಣೆ ಮಾಡ್ತಾ ಇಲ್ಲ. ನಾನು ಸಹ RSS ಅಲ್ಲಿ ಸ್ವಯಂ ಸೇವಕನಾಗಿದ್ದಂಥವನು. ದೇಶಭಕ್ತಿ, ಧರ್ಮದ ರಕ್ಷಣೆ, ಧರ್ಮದ ಐಕ್ಯತೆ, ಧರ್ಮದ ಸಂಘಟನೆಗೋಸ್ಕರವಾಗಿ ಇಷ್ಟಪಟ್ಟು 1983ರಲ್ಲಿ ನಾನು ಸೇರ್ಪಡೆ ಆಗಿದ್ದೆ. ಇವತ್ತು ನಾವು ಮಾಡಬೇಕಾಗಿರೋ ಕೆಲಸ ಏನಂದ್ರೆ, 100 ವರ್ಷಗಳಲ್ಲಿ ಹಿಂದೂ ಧರ್ಮವನ್ನು ಸಂಘಟಿಸಬೇಕಾಗಿತ್ತು, ಐಕ್ಯತೆ ಮೂಡಿಸ್ಬೇಕಾಗಿತ್ತು. ಏನು ಮಾಡ್ತಾ ಇದ್ದೀವಿ ನಾವು? ರಾಜಕೀಯ ಪಕ್ಷಗಳ ಜೊತೆ ಸೇರ್ಕೊಂಡಿದ್ದೀವಿ. ಇಲ್ಲಿ ಏನಾಗ್ತಾ ಇದೆ? ಪುನೀತ್ ಕೆರೆಹಳ್ಳಿ ಬಾಂಗ್ಲಾದೇಶಿಕರನ್ನ ಏನು ಪತ್ತೆ ಹಚ್ತಾ ಇದ್ದಾನೆ, ಒಂದು ವಿಡಿಯೋ ಹಾಕ್ತಾ ಇದ್ದಾನೆ ಅಂದ ತಕ್ಷಣನೇ ಆ ಮನುಷ್ಯ ಮಾತಾಡ್ತಾ ಮಾತಾಡ್ತಾ ಹೇಳ್ತಾನೆ, ಕಾಂಗ್ರೆಸ್ ಪಕ್ಷಕ್ಕೆ ಧಿಕ್ಕಾರ ಅಂತ ಹೇಳ್ತಾನೆ. ಕಾಂಗ್ರೆಸ್ ಪಕ್ಷಕ್ಕೆ ಧಿಕ್ಕಾರ ಅಂದ ತಕ್ಷಣ ಅಲ್ಲಿ ರಾಜಕೀಯ ಬಂತು, ರಾಜಕೀಯ ಬಂತು. ಕಾಂಗ್ರೆಸ್ ಪಕ್ಷದವ್ರು ಏನ್ ಮಾಡಿದ್ರು, ಬೇರೆ ಪಕ್ಷದವ್ರು ಏನ್ ಮಾಡಿದ್ರು, ಇಲ್ಲಿ ಒಮ್ಮತ ಬರಲಿಲ್ಲ. ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಮಿಸ್ಟರ್ ಪುನೀತ್ ಕೆರೆಹಳ್ಳಿ ಆ ವ್ಯಕ್ತಿಯ ನಡೆನುಡಿಗಳು ಯಾವ ರೀತಿ ಇರುತ್ತೆ, ಒಬ್ಬ ಹೋರಾಟ ಮಾಡ್ತಾ ಇದ್ದಾನೆ ಅಂತಂದ್ರೆ ಅವನ ಬ್ಯಾಕ್ಗ್ರೌಂಡ್ ಏನು, ಅವನ ಹಿನ್ನೆಲೆ ಏನು ಅಂತೇಳಿ ಅಲ್ಲಲ್ಲಿ ಜನ ನೋಡ್ತಾ ಇರ್ತಾರೆ. ಇದನ್ನೇ ಸರ್ಕಾರಕ್ಕೆ ಹೋಗಿ ಒಂದಂಥವ್ರಿಂದ ವಾಸ ಮಾಡ್ತಾ ಇದ್ದಾರೆ ಅಂತೇಳಿ ಒಂದು ಲಿಸ್ಟ್ ಮಾಡಿ ತಗೊಂಡೋಗಿ ಸರ್ಕಾರಕ್ಕೆ ಸಲ್ಲಿಸಿ, ಇವ್ರ ಮೇಲೆ ಕ್ರಮ ಕೈಗೊಳ್ಳಿ, ಇವ್ರನ್ನ ಬಾಂಗ್ಲಾದೇಶಕ್ಕೆ ವಾಪಸ್ ಕಳಿಸಿ ಅಂತ ಹೇಳ್ಬಿಟ್ಟು ಕೊಡಬೇಕು. ಬೆಂಗಳೂರು ಕಮಿಷನರ್ ಇದ್ದಾರೆ, IG ಇದ್ದಾರೆ, ಗೃಹ ಇಲಾಖೆ ಇದೆ, ಕೊಡಬೇಕು. ವಿರೋಧ ಪಕ್ಷದ ನಾಯಕರು ಅನ್ನಿಸ್ಕೊಂಡಿರುವಂತಹ ಭಾರತೀಯ ಜನತಾ ಪಕ್ಷದವರಿದ್ದಾರೆ, ಕೊಡಬೇಕಾಗಿತ್ತು. ನೀವು ಏನ್ ಮಾಡ್ತಾ ಇದ್ದೀರಿ ಅನ್ನೋ ಪರಿಜ್ಞಾನವೇ ಇಲ್ಲದಂತೆ ಹೋಗ್ತಾ ಇದ್ದೀರಿ. FIR ಆಗಿರ್ಬೋದು ಹಿಂದೂ ಮೇಲೆ. FIR ಆಗಕ್ಕೆ ಕಂಪ್ಲೇಂಟ್ ಕೊಟ್ಟದ್ದು ಒಬ್ಬ ಹಿಂದೂ. ಅರ್ಥ ಮಾಡ್ಕೊಳ್ಳಿ. ಯಾವನಪ್ಪ ಮೊನ್ನೆ ಬಂದು ವಿಡಿಯೋದಲ್ಲಿ ಕೂತ್ಕೊಂಡು ಬಾಂಗ್ಲಾದೇಶದವ್ರನ್ನ ಲಕ್ಷಾಂತರ ಜನ ಬೆಂಗಳೂರಿನಲ್ಲಿದ್ದಾರೆ, ಬರ್ತೀರಾ? ಬೆಂಗಳೂರು ಕಂಟೋನ್ಮೆಂಟ್ ರೈಲ್ವೆ ಸ್ಟೇಷನಿಂದ ಈ ಕಡೆಗೆ, ಶಿವಾಜಿನಗರದಿಂದ ಈ ಕಡೆಗೆ, ಈ ಕಡೆ ಪೂರ್ವ, ಈ ಕಡೆ ಸೆಂಟ್ರಲ್ಲು, ಎಲ್ಲಿಂದ ಎಲ್ಲಿ ಹೋಗ್ರಿ, ಯಾವ ದೇಶದವರು ಯಾವ ರಾಜ್ಯದವರು ಒಂದೂ ಗೊತ್ತಿಲ್ಲ. ಇದು ಕರ್ನಾಟಕನ ಬೆಂಗಳೂರ ಮತ್ತೊಂದು ಗೊತ್ತೇ ಇಲ್ಲ. ತಮಿಳುನಾಡಿನಲ್ಲಿ ಜನರು ಕನ್ನಡದ ವಾಹನಗಳನ್ನು ತೆರೆದು ಧಮಕಿ ಹಾಕ್ತಾ ಇದ್ದಾರೆ. ಇದು ಕರ್ನಾಟಕದಲ್ಲಿರುವಂಥ ಬೆಂಗಳೂರಿನ ಪರಿಸ್ಥಿತಿ, ಬೆಂಗಳೂರಿನ ಪರಿಸ್ಥಿತಿ. ನಿನ್ನೆ ದಿವಸ ನಾನು ರೈಲ್ವೆ ಸ್ಟೇಷನ್ಗೆ ಹೋಗಿ ಡಾರ್ಮೆಟ್ರಿ ಹಾಲ್ಗೆ ಹೋದರೆ ಅಲ್ಲಿ ಬುಕ್ಕಿಂಗ್ ಮಾಡೋನಿಂದ ಹಿಡಿದು ಪ್ರತಿಯೊಬ್ಬನೂ ಹಿಂದಿ ಮಾತಾಡ್ತಾನೆ, ಕನ್ನಡ ಬರೋದಿಲ್ಲ ಅವನಿಗೆ. ಆ ಡಾರ್ಮೆಟ್ರಿ ಹಾಲಲ್ಲಿ ಕೊಡುವಂತಹ ರೂಮ್ ಬಾಯ್ಗಳಿಂದ ಹಿಡಿದು ಎಲ್ಲವನ್ನೂ ಸಹ ಹಿಂದಿ ಮಾತಾಡ್ತಾನೆ, ಬರಲ್ಲ, ಕನ್ನಡ ಬರಲ್ಲ ಅವನಿಗೆ. ಹೊರಗಡೆ ಬಂದು ತಿಂಡಿ ತಿನ್ನೋಣ ಅಂತ ಬಂದರೆ ಅಲ್ಲಿ ಗಾಡಿ, ತಿಂಡಿ ಗಾಡಿ ಇಟ್ಕೊಂಡ್ರು ತಮಿಳ್ನಾಡಿನವನು, ಅವನು ಕನ್ನಡ ಬರೋದಿಲ್ಲ ಅವನಿಗೆ. ಇದು ನಮ್ಮ ಕನ್ನಡಿಗರ ಪರಿಸ್ಥಿತಿ, ಇದು ನಮ್ಮ ಹಿಂದೂಗಳ ಪರಿಸ್ಥಿತಿ. ನಾನು ಯಾಕೆ ಕನ್ನಡ ಭಾಷೆಯ ಬಗ್ಗೆ ಹೇಳ್ತೇನೆ ಅಂತಂದರೆ, ಬೆಂಗಳೂರಿನಲ್ಲಿ ಕನ್ನಡ ಭಾಷೆಯ ಪರಿಸ್ಥಿತಿ ಯಾವ ರೀತಿ ಆಗಿದೆಯೋ ಅದೇ ರೀತಿಯೇ ಭಾರತ ದೇಶದಲ್ಲಿ ಹಿಂದೂಗಳ ಪರಿಸ್ಥಿತಿನೂ ಹಾಗೆ ಆಗಿರುವಂಥದ್ದು. Puneeth Kerehalli and team, ನಾನು ಏನೋ ಮಾಡಿಬಿಡ್ತೀನಿ ಏನೋ ಮಾಡಿಬಿಡ್ತೀನಿ, ಫಸ್ಟು ಆಧಾರ್ ಕಾರ್ಡನ್ನು ಮಾಡಿಕೊಡ್ತಾ ಇರ್ಬೋದು ಯಾರು? ಏನು ಬಾಂಗ್ಲಾದೇಶದಿಂದ ಭಾರತಕ್ಕೆ ಒಳಗಡೆ ಯಾರು ಬಂದರು, ಯಾಕೆ ಬಂದರು, 11 ವರ್ಷದಿಂದ ಆಡಳಿತ ಮಾಡ್ತಾ ಇರುವಂತಹ narendramodi ಯಾಕೆ ವಿಫಲರಾದರು, ಇದರ ಬಗ್ಗೆ ಮಾತನಾಡಬೇಕಲ್ಲ. ಕಾಂಗ್ರೆಸ್ ಪಕ್ಷ ಅದಕ್ಕೆ ವೋಟ್ ಬ್ಯಾಂಕ್ ಬೇಕು, ಅದು ಮಾಡುತ್ತೆ. BJP ಪಕ್ಷ ಅದಕ್ಕೆ ವೋಟ್ ಬ್ಯಾಂಕ್ ಬೇಕು, ಅದು ಮಾಡುತ್ತೆ. ಮಧ್ಯದಲ್ಲಿ ಹಾಳಾಗ್ತಾ ಇರುವುದು ದೇಶ ಕಣ್ರಿ, ಮಧ್ಯದಲ್ಲಿ ಹಾಳಾಗ್ತಾ ಇರುವುದು ಹಿಂದೂ ಧರ್ಮ ಕಣ್ರಿ. ಈ ಸತ್ಯ ಯಾಕೆ ನಿಮ್ಗೆ ಅರ್ಥ ಆಗ್ತಾ ಇಲ್ಲ? ಯಾವನೋ ಒಬ್ಬ ಬರ್ತಾನೆ, ಅಲ್ಲಲ್ಲಿ ಬರ್ತಾನೆ, ಏನೋ ಒಂದು ಹೋರಾಟ ಮಾಡ್ತಾನೆ, ಫೋರ್ಸ್ ಕೊಟ್ಕೊಳ್ತಾರೆ. ಅಲ್ಲಿ ಏನೋ ನಾನು ಕೆಲಸ ಮಾಡಿದೆ, ಪ್ರತಿಯೊಬ್ಬ ವ್ಯಕ್ತಿ ಕೆಲಸ ಮಾಡಬೇಕಾಗುತ್ತೆ, ಕಾಯಕ ಮಾಡಬೇಕಾಗುತ್ತೆ. ಬಸವಣ್ಣ ಕೆಲಸನೇ ಮಾಡದೆ ಹಿಂದೂ ಧರ್ಮ ದೇಶಭಕ್ತಿ ಅಂದ್ಕೊಂಡು ಅವ್ರಿವ್ರಿಗೆ ವಿಡಿಯೋಗಳು ಹಾಕ್ಕೊಂಡು ಅದರಿಂದ ಹಣ ತಗೊಂಡು ಜೀವನ ಮಾಡೋ ಅಂಥದ್ದು ಯಾವ ರೀತಿ ದೇಶ ಕಟ್ತಾರೆ ಇವರು? ಯಾವ ರೀತಿ ದೇಶ ಕಟ್ತಾರೆ ಇವರು? ಬೆಂಗಳೂರಿನಲ್ಲಿ 2 ಕೋಟಿ ಜನಸಂಖ್ಯೆ ಇದ್ದಾರೆ, 2 ಕೋಟಿ. ಅದರಲ್ಲಿ ಕನ್ನಡಿಗರನ್ನ ಹುಡುಕಿದ್ರೆ ನೀವು 40 ಲಕ್ಷ ಜನ ಸಿಗಬಹುದು ನಿಮಗೆ. ಇನ್ನು 1.6 ಕೋಟಿ ಜನಸಂಖ್ಯೆ ಪರಭಾಷಿಕರು, ಪರದೇಶದವರೇ ಇರುವಂಥದ್ದು.
ಮೊನ್ನೆ ಒಬ್ಬ ಹೋರಾಟಗಾರರು ಹೇಳ್ತಿದ್ರು, ನಾವು ಇಷ್ಟು ವರ್ಷದಿಂದ ಹೋರಾಟ ಮಾಡ್ತಾ ಇದ್ದೀನಿ, ನಮ್ಮ ಕನ್ನಡದ ಸಂಘಟನೆಯಲ್ಲಿ ಮಾರ್ವಾಡಿಗಳಿದ್ದಾರೆ, ಜೈನರಿದ್ದಾರೆ, ತಮಿಳ್ನವರಿದ್ದಾರೆ, ಮುಸ್ಲಿಮರಿದ್ದಾರೆ, ಅವರಿದ್ದಾರೆ, ಇವರಿದ್ದಾರೆ ಅಂತ ಹೇಳ್ತಿದ್ರು. ಇದು ನಮ್ಮ ಕನ್ನಡದ ಇವತ್ತಿನ ದಯನೀಯ ಸ್ಥಿತಿ. ಯಾತಕ್ಕೋಸ್ಕರ ಬಂದು ಸೇರ್ಕೊಳ್ತಾರೆ ಕನ್ನಡ ಹೋರಾಟಗಾರಕ್ಕಂದ್ರೆ ಅವರ ಸೆಕ್ಯೂರಿಟಿಗೆ, ಅವರ ಸೇಫ್ಟಿಗೆ, ಅವರ ಉದ್ಯೋಗಗಳನ್ನ, ಅವರ ಉದ್ಯಮಗಳನ್ನ ಬಲಿಷ್ಠ ಮಾಡ್ಕೊಳ್ಳೋದಕ್ಕೆ ಸೇರ್ಪಡೆ ಆಗ್ತಾರೆ. ಇದ್ರ ಬಗ್ಗೆ ದೊಡ್ಡ ಎಪಿಸೋಡೇ ಮಾಡ್ಬೋದು ಸ್ನೇಹಿತರೆ. ಇಲ್ಲಿ ದೇಶ ಮುಖ್ಯ, ಇಲ್ಲಿ ಧರ್ಮ ಅಂತ ಬಂದಾಗ ಧರ್ಮ ಮುಖ್ಯ, ವ್ಯಕ್ತಿಗಳು ಮುಖ್ಯ ಅಲ್ಲ. Puneeth Kerehalli ಅಂತವರ ಆಟಗಳಿದೆಯಲ್ಲ, ಈ ಆಟಗಳನ್ನ ಜನ ನೋಡ್ಬಿಟ್ಟು ಇದೇ ಸತ್ಯ ಅಂತ ತಿಳ್ಕೊಂಡ್ರೆ ಅದಕ್ಕಿಂತಹ ಮೂರ್ಖತನ ಮತ್ತೊಂದಿಲ್ಲ. ಮಾಡಬೇಕಾಗಿರೋ ಕೆಲಸ ಅಂತಂದ್ರೆ ರಾಜ್ಯ ಸರ್ಕಾರದ ವೈಫಲ್ಯ, ಕೇಂದ್ರ ಸರ್ಕಾರದ ದೊಡ್ಡ ವೈಫಲ್ಯ, ಈ ಎರಡು ವೈಫಲ್ಯಗಳನ್ನ ಸರಿ ಮಾಡದ ಹೋದ್ರೆ ಇಡೀ ಭಾರತ ದೇಶ ಈಗಾಗಲೇ ಭಾರತ ದೇಶದ ಮೇಲೆ ಬಹಳಷ್ಟು ದೇಶಗಳ ಕಣ್ಣಿದೆ. ನಮ್ಮ ಕರ್ನಾಟಕದಲ್ಲಿ ಲಕ್ಷಾಂತರ ಜನ ಬಾಂಗ್ಲಾದೇಶಿಯರು ಬಂದಿದ್ದಾರೆ ಅಂತಂದ್ರೆ ನಾವು ಯಾವುದೇ ಕಾರಣಕ್ಕೂ ಏನೇ ಮಾಡಿದ್ರು ಸಹ ಅವರನ್ನ ಕಂಟ್ರೋಲ್ ಮಾಡೋಕೆ ಆಗಲ್ಲ. ಯಾಕೆ ಅಂತಂದ್ರೆ ಚುನಾವಣೆಗಳು ಬರ್ತಾ ಇದ್ದಾವೆ, ವೋಟ್ ಬ್ಯಾಂಕ್ ಬೇಕು. ನಮ್ಮ ಕರ್ನಾಟಕದ DCM ಅವರು ಹೇಳ್ತಾರೆ, ಬಿಹಾರದ ಚುನಾವಣೆ ಆದಾಗ ಬಿಹಾರಿಗಳನ್ನ ಕರೆಸಿ ನೀವು ಹೋಗಿ ಬಿಹಾರದಲ್ಲಿ ವೋಟ್ ಹಾಕಿ ಬನ್ನಿ ಅಂತ ಹೇಳ್ತಾರೆ. ಅಂತಂದಾಗ ನಾವು ಅರ್ಥ ಮಾಡ್ಕೊಳ್ಬೇಕು, ಓಟಿಗೋಸ್ಕರವಾಗಿ ಭಾಷೆನೂ ಬಲಿ ಕೊಡ್ತಾರೆ, ನೆಲವನ್ನು ಬಲಿ ಕೊಡ್ತಾರೆ, ಜಲವನ್ನು ಬೆಲೆ ಕೊಡ್ತಾರೆ, ಹೀಗೆ ದೇಶವನ್ನು ಸಹ ಬಲಿ ಕೊಡ್ತಾರೆ. ಇದು ನಮ್ಮ ದೇಶದ ಇವತ್ತಿನ ಪರಿಸ್ಥಿತಿ. ಸ್ನೇಹಿತರೆ, ನಿಮ್ಮ ಅಕ್ಷರ ಮೀಡಿಯಾ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ ಅಕ್ಷರ ಮೀಡಿಯಾದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.